ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ಪ್ರಕೃತಿ ನಮ್ಮ ಜೊತೆ ಮಾತನಾಡುತ್ತದೆ. ಅದು ಒಳ್ಳೇದಿರ್ಲಿ ಕೆಟ್ಟದ್ದಿರ್ಲಿ ನಮಗೊಂದು ಅನುಭೂತಿಯನ್ನ ಕೊಡುತ್ತದೆ. ತುಂಬಾ ಧರ್ಮನಿಷ್ಠರಿಗೆ ಮೊದಲೇ ಸೂಕ್ಷ್ಮವಾಗಿ ತೋರಿಸ್ಕೊಡುತ್ತೆ. ನೀವೊಂದು ಧರ್ಮದಲ್ಲಿ ಧರ್ಮಬದ್ಧ ಜೀವನ ನಡೆಸ್ತಿದ್ದೀರಿ, ಇಲ್ಲೆಲ್ಲೋ ನಿಮ್ಮ ಮಟ್ಟಿಗೆ ನಮಗೊಂದು ಬೊಗಸೆ ಊಟ, ಬೊಗಸೆ ಬದುಕು, ಬೊಗಸೆ ಜೀವನ ಕೊಟ್ಟಿದ್ದಾನೆ, ಅದರಲ್ಲೇ ತೃಪ್ತರಾಗಿದ್ದೀರಿ, ಸಮಾಧಾನವಾಗಿದ್ದೀರಿ, ಸಾಕು ಭಗವಂತ, ನೀನಿದ್ದಿ ನಡೆಸುವವನು ನೀನು, ನನ್ನನ್ನು ಭೂಮಿಗೆ ಕಳಿಸ್ದವನು ನೀನು, ಕರ್ಕೊಂಡು ಹೋಗೋವನು ನೀನು. ನೋಡಿ, ಧರ್ಮಶಾಸ್ತ್ರದಲ್ಲಿ ಒಂದು ಮಾತು ಹೇಳುತ್ತೆ, ಬದುಕೋದಕ್ಕಿಂತ ತುಂಬಾ ಕಷ್ಟವಾಗಿರ್ತಕ್ಕಂಥದ್ದು ಯಾವುದು ಗೊತ್ತಾ? ಸಾವು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಅದನ್ನ ಮುಂದಿನ ದಿನಗಳಲ್ಲಿ ಹೇಳ್ತಾರೆ. ಸೊ ಆ ಬದುಕು ಕೊಡುವವನು ಅವನು, ಹುಟ್ಟು ಕೊಡುವವನು ಅವನು, ಹಾಗೆ ನಡೆಸುವವನು ಅವನು. ನಮಗೆ ಸಾವನ್ನು ಕೊಡುವುದು ಕೂಡ ಪ್ರಕೃತಿಯೇ. ಸಾಕು ಬಾಪ್ಪ, ನಾವಿರ್ತೀನಿ ಅಂದ್ರೂ ಇರ್ಲಿಕ್ ಬಿಡೋಲ್ಲ. ಎಷ್ಟೇ ದೊಡ್ಡವ್ರು ಇರ್ಬೋದು, ಎಂಥ ತಾಕತ್ತಿರ್ಬೋದು, ಎಷ್ಟೇ ಬಲಶಾಲಿ ಇರ್ಬೋದು, ಎಷ್ಟೇ ನಿರ್ಬಲತ್ವ ಇರ್ಬೋದು, ಪ್ರಕೃತಿಯ ಆಜ್ಞೆಯಿಂದಲೇ ಎಲ್ಲ ನಡೆಯೋದು. ಸೊ ನೀವು ಒಂದು ಧರ್ಮಬದ್ಧವಾಗಿರ್ತಕ್ಕಂಥ ಒಂದು ಜೀವನ ನಡೆಸ್ತಿದ್ದೀರಿ ಅಂದ್ರೆ ಪ್ರಕೃತಿ ನಿಮಗೆ ನೋಡಪ್ಪ ಈ ತರದೊಂದು ಒಳ್ಳೆಯದೋ ಕೆಟ್ಟದ್ದೋ ಬರತಕ್ಕಂಥ ಯಾವುದೋ ಒಂದು ದುಃಖ ಸನ್ನಿವೇಶ, ಮುಖದ ಮೇಲೆ ಬಂಗು ಬರೋದು, ಎಡ ಹುಬ್ಬು ಆರೋದು, ಕನಸಿನಲ್ಲಿ ಕೆಟ್ಟದಾದಂಥ ಒಂದು ಶಕುನಗಳನ್ನ ತೋರಿಸ್ಕೊಡ್ತಕ್ಕಂಥದ್ದು, ಕೆಟ್ಟ ಶಕುನಗಳನ್ನ ತೋರಿಸ್ಕೊಡ್ತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ. ಓಹೋ, ಹೇಗೆ ನಮ್ಮ ದೇಹ ನಮಗೊಂದು ಅನಾರೋಗ್ಯ ಪೀಡನೆ ಆಗುವಾಗ ಒಂದ್ ಜ್ವರ ಬರೋಕ್ ಮೊದಲು ಒಂಥರ ಚಳಿ ಚಳಿ, ಯಾಕೋ ಜ್ವರ ಜ್ವರ, ಯಾಕೋ ಸುಸ್ತು ಸುಸ್ತು ಏನೋ ತೋರಿಸ್ಕೊಡುತ್ತೆ. ಈ ಡಯಾಬಿಟಿಸ್ ಬರೋಕ್ ಮೊದಲು ನಮ್ಗೆ ವಿಪರೀತ ಬಾಯಾರಿಕೆ, ದಣಿವು, ಜಾಸ್ತಿ ಹಸಿವೆ ಆಗೋದು, ಸುಸ್ತಾಗಿ ಕುತ್ಕೋಬಿಡೋದು, ಕೈಕಾಲೆಲ್ಲ ಒದರು ಬಿಡುತ್ತೆ, ಸರಿಯಾಗಿ ನಿದ್ದೆ ಬರ್ದೇ ಇರೋದು, ಈ ರೀತಿ ಕೆಲವೊಂದು ಲಕ್ಷಣ, ಒಂದೊಂದು ರೋಗಕ್ಕೂ ಒಂದೊಂದು ಲಕ್ಷಣ ಹೇಗೆ ತೋರಿಸ್ಕೊಡುತ್ತೋ ಹಾಗೆಯೇ ನಮಗೆ ಒಳ್ಳೆಯದು ಕೆಟ್ಟದರ ಪರಿಚಯವನ್ನ ಪ್ರಕೃತಿ ನಮಗ್ ಮಾಡಿಕೊಡುತ್ತೆ. ಅದರಲ್ಲೂ ಅತಿ ಮುಖ್ಯವಾಗಿ ಧರ್ಮವಂತ ಜೀವನ ನಡೆಸ್ತಿರೋರ್ಗೆ ಬೇಗ ಗೊತ್ತಾಗುತ್ತೆ, ಓಹೋ ಎಲ್ಲೊಂದುಂಟು, ಈ ತರದೊಂದು ಅನಾಹುತ ಉಂಟು, ಸ್ವಲ್ಪ ಎಚ್ಚರಿಕೆ ವಹಿಸುವ. ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ತುಂಬಾ ಜನ ಕೇಳ್ತಾರೆ, ಗುರುಗಳೇ ಇದೇಗೆ ತಡಿಬಹುದಾ ಅಂತ. ರಾಮರ ವನವಾಸವನ್ನು ಹದಿನೆಂಟು ಮಹರ್ಷಿಗಳು, ಒಂಬತ್ತು ಗುರು ಪರಂಪರೆಯೇ ನಿಂತಿತ್ತು, ನಿಲ್ಲಿಸ್ಲಿಕ್ಕಾಗ್ಲಿಲ್ಲ. ಈ ಕಾಲಕ್ಕೆ ಸರಿಯಾದ ಗುರುವು ಋಷಿಯು ಯಾರೂ ಇಲ್ಲ, ನಿಲ್ಲಿಸೋ ಮಾತಿಲ್ಲ. ರಾಮರ ವನವಾಸವನ್ನು ನಿಲ್ಲಿಸ್ಲಿಕ್ಕಾಗ್ಲಿಲ್ಲ, ರಾವಣನನ್ನ ತಿದ್ದಲಿಕ್ಕಾಗ್ಲಿಲ್ಲ. ಹಾ, ಆದ್ದರಿಂದ ನಮಗೇನು ಬಂದಿದೆಯೋ ಪಾಪವನ್ನು ಇಲ್ಲೇ ಅನುಭವಿಸಬೇಕು, ಪುಣ್ಯವನ್ನು ಇಲ್ಲೇ ಅನುಭವಿಸಬೇಕು. ಸೊ ಆ ಪುಣ್ಯ ಅನ್ನತಕ್ಕಂಥದ್ದು ಸೂಚಿಸ್ಕೊಡುತ್ತೆ. ಅತಿ ವಿಶೇಷವಾಗಿ ನಮಗೊಂದು ಒಳ್ಳೆಯದಾಗಬೇಕು ಅನ್ನತಕ್ಕಂಥದ್ರ ಸೂಚನೆ ನಮ್ಮ ಮನೆ, ಪರಿಸರ, ಸುತ್ತಮುತ್ತ. ಇವತ್ತು ಕೂಡ ಅಂಥದ್ದೇ ಒಂದು ಮಾತು. ಮನೆಯಲ್ಲಿ ಅತಿ ವಿಶೇಷವಾಗಿ ಒಂದ್ ಮೂರ್ ನಾಲ್ಕು ಹಲ್ಲಿಗಳು ಕಾಣಿಸ್ಕೊಬಿಟ್ಟಿದೆ, ಅದು ಗುಂಪಾಗಿ ಒಂದ್ ಕಡೆ ಇದೆ, ಅಲ್ಲೇನೋ ಲೊಚಗುಡುತ್ತಿದೆ, ಬಲಗಡೆ ಎಡಗಡೆ ಅನ್ನೋದಲ್ಲ, ಒಂದೇ ಬಾರಿಗೆ ಮೂರ್ನಾಲ್ಕು ಹಲ್ಲಿಗಳು ಒಂದ್ ಕಡೆ ಕಣ್ಣಿಗೆ ಕಾಣಿಸ್ತಿದೆ, ನಮ್ಮ ಕಣ್ಣಿಗೆ ಮಾತ್ರ ಕಾಣಿಸ್ತಿದೆ, ಬೇರೆಯವರು ನೋಡಿದಾಗ ಅಲ್ಲಿಲ್ಲ, ಏನೋ ಲೊಚಗುಡುತ್ತಿದೆ. ಅದು ಉತ್ತರಾಭಿಮುಖ, ದಕ್ಷಿಣಾಭಿಮುಖ, ಪಶ್ಚಿಮಾಭಿಮುಖ ಅನ್ನೋದಕ್ಕಿಂತಲೂ ಒಂದು ನಡೆಯತಕ್ಕಂಥ ಒಳ್ಳೆಯ ಕಾರ್ಯಕ್ಕೆ ಅದೊಂದು ಬಹುದೊಡ್ಡ ಸೂಚನೆ. ಮನೇಲಿ ಯಾವುದು ನಿಂತು ಹೋದ ಕಾರ್ಯ, ನಿಂತು ಹೋದ ಶುಭ ಕಾರ್ಯ, ವಿವಾಹ ಕಾರ್ಯ, ಮನೆ ಕಾರ್ಯ, ಹ್ಮ್ ವ್ಯವಸ್ಥಾ, ಕೆಲಸ, ಒಂದು ಪ್ರಮೋಷನ್, ಒಂದು ಇಂಕ್ರಿಮೆಂಟ್, ಈ ರೀತಿಯ ಒಂದು ಭಾವದ ಒಂದು ಸಂಕಲ್ಪ, ಎಸ್, ಅದನ್ನ ಸೂಚಿಸ್ಕೊಡುತ್ತೆ ಹಲ್ಲಿಗಳು ಕೂಡ. ಇದನ್ನ ಹಿಂದೆ ತುಂಬಾ ಅದ್ಭುತವಾಗಿ ಫಾಲೋ ಮಾಡ್ತಿದ್ವು. ಈಗೆಲ್ಲ ನಾವ್ ಏನ್ ಗೊತ್ತಾ, ನಂಬಿಕೆ, ಅದರಲ್ಲಿ ಅದರ ಜೊತೆಲಿ ಒಂದು ಮೂಢನಂಬಿಕೆ, ಅದರ ಜೊತೆಲಿ ಒಂದು ಅಪನಂಬಿಕೆ, ಬೇರೆ ಬೇರೆ ರೀತಿಯದೆಲ್ಲ ಬಂದ್ಬಿಟ್ಟಿದೆ. ಈ ಕಡೆ ಬಿದ್ರೆ, ಈ ಕಡೆ ಬಿದ್ರೆ, ಪಾದದ ಮೇಲೆ ಬಿದ್ರೆ, ಭುಜದ ಮೇಲೆ ಬಿದ್ರೆ, ಹೊಟ್ಟೆ ಮೇಲೆ ಬಿದ್ರೆ ಬೀಳ್ತಿತ್ತು. ಅದಕ್ಕೊಂದು ಲೆಕ್ಕಾಚಾರ ಇರ್ತಿತ್ತು, ಹೇಳ್ತಿದ್ರು. ಏ ಇವತ್ತು ನಮ್ಮ ನಡೆದು ಅದನ್ನೇ ಒಂದು ದೊಡ್ಡದಾಗಿ ಕೂಡ ಕೆಲವರು ಕೆಟ್ಟದಾಗಿ ತಗೊಂಡು ಹೋಗಿರ್ತಕ್ಕಂಥದ್ದು ಉಂಟು. ನಮ್ಮ ನಂಬಿಕೆಗಳನ್ನ ಮೂಢನಂಬಿಕೆ ಮಾಡಿರ್ತಕ್ಕಂಥ. ಎಲ್ಲಿಯವರೆಗೂ ನಂಬಿಕೆಗಳನ್ನ ನಂಬಿಕೆಯ ಪರವಾಗಿ ನಿಲ್ಲಿಸ್ಕೋತೀವೋ ಅದೊಂದು ಒಳ್ಳೆ ಮಾರ್ಗದರ್ಶನ ಆಗುತ್ತೆ. ಅದನ್ನ ವಿಪರೀತ ಮೂಢನಂಬಿಕೆಯಾಗಿ ತಗೋಬಿಟ್ರೆ ಅಲ್ಲೊಂದು ಎಡವಟ್ಟು. ಸೊ ಮೂರ್ನಾಲ್ಕು ಹಲ್ಲಿಗಳು ನಿಂತಿದೆ, ಲೊಚಗುಡ್ತಿದೆ ಎಲ್ಲೋ ಮೂಲೆಯಲ್ಲಿ, ಓಡಾಡ್ತಿದೆ, ಅಲ್ಲೆಲ್ಲೋ ಒಂದು ಕೀಟಗಳನ್ನ ತಿಂದಾಕ್ತಿದೆ ಅಂದ್ರೆ ನಮಗೆ ಬರತಕ್ಕಂಥ ದೋಷಗಳನ್ನ ತಿಂದಾಕ್ತಿದೆ, ನಮಗೆ ಬರತಕ್ಕಂಥ ಸಮಸ್ಯೆಗಳನ್ನ ತಿಂದಾಕ್ತಿದೆ. ಯಾವುದೋ ಒಂದು ದಾರಿ ನಿಂತು ಹೋದ ಕೆಲಸಗಳು, ಕಾರ್ಯಗಳು ವಿಘ್ನಗಳಾಗಿ ನಿಂತಿದೆ ಅನ್ನತಕ್ಕಂಥದಕ್ಕೆ ಎರಡು ಮೂರು ಹಲ್ಲಿಗಳು ಸೇರ್ಕೊಂಡು ಅದನ್ನ ತಿಂದಾಕ್ತಿದೆ, ಬಿಡಿಸ್ತಿದೆ, ನಮ್ಮ ಗಂಟನ್ನ ಬಿಡಿಸುತ್ತಿದೆ ಅನ್ನತಕ್ಕಂಥದ್ರ ಒಂದು ಸಂಕೇತ. ಎಸ್, ನಮ್ಮ ಗಂಟನ್ನ ಬಿಡಿಸುತ್ತಿದೆ. ಖಂಡಿತ ಈ ತರದ್ದೊಂದು ಅನುಭವ ಆಗಿರ್ತಕ್ಕಂಥವ್ರು ದಯಮಾಡಿ ಒಂದು ಕಮೆಂಟ್ಸ್ ಎಲ್ಲ ಹಾಕಿ ಶೇರ್ ಮಾಡಿ ಅಂತ ಕೇಳ್ಕೊತೇನೆ. ಹಾಗೆ ಅಲ್ಲೊಂದು ಬೆಲ್ ಬಟನ್, ಸಬ್ಸ್ಕ್ರಿಪ್ಷನ್ ಆಗದೆ ನೋಡ್ತಿರತಕ್ಕಂಥವ್ರು ಇಲ್ಲ ನಾವು ನೋಡಬೇಕು ನಮ್ಮ ಸ್ನೇಹಿತರಿಗೂ ಅನ್ನೋರು ಅಲ್ಲೊಂದು ಬೆಲ್ ಬಟನ್, ತುಂಬಾ ಮಾಹಿತಿಗಳು ನಿಮ್ಗೆ ಸಿಗತಕ್ಕಂಥದ್ದಾಗುತ್ತೆ. ಮತ್ತಷ್ಟು ಚರ್ಚೆ ಮಾಡೋಣ. Namaami Shankara. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ ನಮಾಮಿ ಶಂಕರ ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.